بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين سيدنا ونبينا وعلى آله وصحبه أجمعين.
ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು 14 ಶತಮಾನಗಳ ಹಿಂದಿನ ಭವಿಷ್ಯವಾಣಿ ಇಂದು ಪ್ರಸ್ತುತವೆನಿಸುತ್ತಿದೆ. ಅವುಗಳಲ್ಲಿ ಕೆಲವು ಈ ಸಂಚಿಕೆಯಲ್ಲಿ ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. 1. ಒಂಟೆಯ ನಿರ್ಬಳಕೆ. ಒಂಟೆ ಮರಳುಗಾಡಿನಲ್ಲಿ ವಾಸ ಮಾಡುವ ಒಂದು ಅಸಾಮಾನ್ಯ ಪ್ರಾಣಿ. ಇದಕ್ಕೆ ಮರಳುಗಾಡಿನ ಹಡಗು ಎಂಬ ಅಪರನಾಮ ಕೂಡ ಇದೆ. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಮ್ಮ ಸ್ವಹಾಬಿಗಳಲ್ಲಿ ಹೇಳಿದರು, ಭವಿಷ್ಯದಲ್ಲಿ ಒಂದು ಕಾಲ ಬರಲಿದೆ, ಆ ಕಾಲದ ಜನರಿಗೆ ಒಂಟೆ ನಿರ್ಬಳಕೆಯಾಗಲಿದೆ. ಅಂದರೆ ಇಂದಿನಂತೆ ಜನರು ಪ್ರಯಾಣಕ್ಕೆ ಒಂಟೆಯನ್ನು ಬಳಸಲಾರರು. ಒಂಟೆಗಳು ಮರಳುಗಾಡಿನಲ್ಲಿ ಪ್ರತಿ ಗಂಟೆಗೆ 60 ಕಿಲೋಮೀಟರ್ ವೇಗದಲ್ಲಿ ನಡೆಯಬಲ್ಲವು. ಸುಮಾರು 5 ಕ್ವಿಂಟಲ್ ತೂಕವನ್ನು ಹೊತ್ತುಕೊಂಡು ದಿನವೊಂದಕ್ಕೆ 40 ಕಿಲೋಮೀಟರ್ ನಡೆಯುವ ಸಾಮರ್ಥ್ಯವೂ ಒಂಟೆಗಿದೆ. ಆದರೆ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಭವಿಷ್ಯವಾಣಿಯಂತೆ ಅವುಗಳು ಇಂದು ನಿರ್ಬಳಕೆಯಾಗುತ್ತಿವೆ. ಗತಕಾಲದಲ್ಲಿ ಅರಬ್ ಜಗತ್ತಿಗೆ ಒಂಟೆ ಪ್ರಧಾನ ವಾಹನವಾಗಿತ್ತು. 2. ಈಸಾ ಅಲಿ ಇಸ್ಲಾಮರ ಆಗಮನ. ಮರಿಯಮರ ಪುತ್ರ ಸೈಯದ್ ಈಸಾ ಅಲಿ ಇಸ್ಲಾಂ ಧರೆಗಿಳಿದು ಬರುವರು. ದಜ್ಜಾಲನ ವಧೆ ಹಾಗೂ ಭೂಮುಖದ ಮೇಲೆ ನ್ಯಾಯ ನೀತಿ ಸ್ಥಾಪನೆಗಾಗಿ ಅವರನ್ನು ಭೂಮಿಗೆ ಕಳುಹಿಸಲಾಗುವುದು. ಅಲ್ಲಿ ಅವರು ನೆಲೆಸುವರು. 40 ವರ್ಷ ನೆಲೆಸಿದ ನಂತರ ಎಲ್ಲ ಮನುಷ್ಯರಂತೆ ಅವರು ಕೂಡ ಮರಣ ಹೊಂದುವರು. ವೈರಾಗ್ಯ. ಅಂತಿಮ ದಿನ ಸಮೀಪಿಸುವಾಗ ಜನರ ಮೇಲಿನ ನಂಬಿಕೆಗಳು ಮಾಯವಾಗಿ ಅಪನಂಬಿಕೆ, ಅನಗತ್ಯ ವಿವಾದ, ದ್ವೇಷ, ಅಸೂಯೆಗಳು ಹೆಚ್ಚಾಗುವುದು. 4. ಬಡವರಿಗಾಗಿ ಹುಡುಕಾಟ. ಸಮಾಜಕ್ಕೆ ಕೊಡುಗೆ ನೀಡುವ ದಾನಿಗಳು ಬಡವರಿಗಾಗಿ ಹುಡುಕಾಟ ನಡೆಸುವರು. 5. ಹಸನ್ ರಲಿಯಲ್ಲಾಹರ ಹತ್ಯೆ. ಫಾತಿಮಾ ರಲಿಯಲ್ಲಾಹನ್ಹ ಹಾಗೂ ಸೈಯದ್ ಅಲಿ ರಲಿಯಲ್ಲಾಹನ್ನು ದಂಪತಿಗಳ ಹಿರಿಯ ಪುತ್ರ ಸೈಯದ್ ಶಬಾಬ್, ಯುವಕರ ನಾಯಕ ಸೈಯದ್ ಹಸನ್ ರಲಿಯಲ್ಲಾಹರ ಹತ್ಯೆ. ಇದು ಸ್ವತಃ ತಮ್ಮ ಮೊಮ್ಮಗನ ಕುರಿತಾದ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಭವಿಷ್ಯವಾಣಿಯಾಗಿತ್ತು. ಅದರಂತೆ ಸೈಯದ್ ಹಸನ್ ರಲಿಯಲ್ಲಾಹನ್ನು ತನ್ನ ಪತ್ನಿಯ ವಂಚನೆಯಿಂದ ಹತ್ಯೆಗೀಡಾಗುತ್ತಾರೆ. ಇದು ಹಿಜರಿ 40ನೇ ವರ್ಷದಲ್ಲಿ ನಡೆದ ದುರ್ಘಟನೆಯಾಗಿದೆ. 6. ರಣರಂಗದಲ್ಲಿ ಬಿರುಗಾಳಿ. ತಬೂಕ್ ಯುದ್ಧ ಸಮಯದಲ್ಲಿ ಒಮ್ಮೆಲೆ ಬೀಸಿದ ಭೀಕರ ಬಿರುಗಾಳಿಗೆ ಶತ್ರುಪಡೆಗಳು ಕಕ್ಕಾಬಿಕ್ಕಿಯಾಗಿ ಎದ್ದು ಬಿದ್ದು ಓಡಿ ಹೋದರು. 7. ಬದರ್ ಕದನ. ಐತಿಹಾಸಿಕ ಬದರ್ ಯುದ್ಧದ ಮುನ್ನ ದಿನ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬದರ್ ರಣರಂಗದತ್ತ ತಮ್ಮ ತೋರು ಬೆರಳನ್ನು ತೋರಿಸಿ ಜೊತೆಗಿದ್ದ ಸುಹಾಬಿಗಳಲ್ಲಿ ಹೇಳಿದರು, ನೋಡಿರಿ, ಕುರೇಶಿ ಕಿಂಕರುಗಳಾದ Abu Jahl, Umayya bin Khalaf, Walid bin Utba ಮತ್ತು ಉತ್ಬಾ ಬಿನ್ ರಬಿ ಸೇರಿದಂತೆ ಶತ್ರುಪಡೆ ಅನೇಕ ನಾಯಕರುಗಳು ಚದುರು ಬೀಳುವುದು ಇಂತಿಂಥ ಸ್ಥಳಗಳಲ್ಲಾಗಿದೆ ಎಂದು ಯುದ್ಧಕ್ಕೆ ಮುನ್ನುಡಿಯಾಗಿ ಹೇಳಿದ ಭವಿಷ್ಯವಾಣಿಯಾಗಿತ್ತು ಇದು.
8. ರಾಜರ ಮರಣ ಸುದ್ದಿ. ನಜ್ಜಾಶಿ ರಾಜರು ಇಥೋಪಿಯಾದಲ್ಲಿ ಮರಣ ಹೊಂದಿದ ಸುದ್ದಿಯನ್ನು ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಯಾವುದೇ ಸಂಪರ್ಕ ಇಲ್ಲದೆ ಸ್ವಹಾಬಿಗಳಿಗೆ ತಿಳಿಸಿದರು. ಸ್ವಹಾಬಿಗಳನ್ನು ಒಟ್ಟು ಸೇರಿಸಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಗಾಯಿಬ್ ಮಯ್ಯತ್ ನಮಾಜ್, ಅಂದರೆ ಅನುಪಸ್ಥಿತಿಯ ಮಯ್ಯತ್ ನಮಾಜ್ ನಿರ್ವಹಿಸಿದರು.
ബിസ്മിയും ഹംദും സ്വലാത്തും സലാമോതുന്നേ, വിസ്മയിക്കും നിമിഷം ഞങ്ങൾ തുടങ്ങിയിടുന്നേ. അസ്തമി.